ಜಾತಿಗಣತಿ ವರದಿಯಲ್ಲಿ ಅಚ್ಚರಿ ಅಂಶ ಬಹಿರಂಗ ಆಗಿದೆ. ತೀವ್ರ ಕುತೂಹಲ ಮೂಡಿಸಿದೆ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ನೋಡಿ, ಈ ಜಾತಿ ವರದಿ, ಜಾತಿ ಜನಗಣತಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಅಚ್ಚರಿಯ ಅಂಶಗಳು ಬೆಳಕಿಗೆ ಬಂದಿದೆ. ಬಹಳ ಕುತೂಹಲ ಇದೆ ಆ ಸಮೀಕ್ಷೆಯಲ್ಲಿ ಅಥವಾ ಆ ವರದಿಯಲ್ಲಿ ಏನಿದೆ ಅಂತೇಳಿ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ. ರಾಜ್ಯದಲ್ಲಿ ಲಕ್ಷಾಂತರ ಮಂದಿಗೆ ತಮ್ಮ ಜಾತಿನೇ ಗೊತ್ತಿಲ್ವಾ? ಹಾಗಾದ್ರೆ ಸರ್ವೆ ವೇಳೆ ಜಾತಿ ಹೆಸರು ಹೇಳೋಕೆ ಲಕ್ಷಾಂತರ ಮಂದಿ ನಿರಾಕರಿಸಿದ್ದಾರೆ. ಯಾಕೆ ಜಾತಿ ಹೆಸರು ಹೇಳಿಲ್ಲ ಇವರು? ಜಾತಿ ರಹಿತ ಅಂತ ಅಲ್ಲಿ ಲಕ್ಷಾಂತರ ಸಂಖ್ಯೆಯ ಜನರು, ಅಂದರೆ ಆ ನಮೂದಾಗಿದೆ, ಅದು ಹೆಸರು ಹೇಳಿಲ್ಲ ಅವರು, ನಮ್ಮ ಜಾತಿ ಯಾವುದು ಅಂತ, ಅವ್ರ ಜಾತಿ ಯಾವುದು ಅಂತೇಳಿ. 1,34,319 ಜನ ನಮ್ಮ ಜಾತಿನೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಜಾತಿ ರಹಿತ ಅಂತ ಕೆಲವರು ಗುರುತಿಸ್ಕೊಂಡಿದ್ದಾರೆ. ಇನ್ನು ನನ್ನ ಜಾತಿ ಗೊತ್ತಿಲ್ಲ ಅಂತ ಹೇಳಿದವರು 1,94,300 ಮಂದಿ. ನಾವು ಜಾತಿ ಹೆಸರು ಹೇಳಲ್ಲ ಅಂತ ಹೇಳಿದವರು 2,53,954 ಮಂದಿ. ಜಾತಿ ಗುರುತಿಸಲು ಸಾಧ್ಯವಾಗದವರು 3,755 ಮಂದಿ. ಯಾಕಾಗಿರ್ಬೋದು? ಕೆಲವೊಬ್ಬರಿಗೆ ಮುಜುಗರ ಆಗಿರುತ್ತೆ, ಜಾತಿ ಹೆಸರು ಹೇಳಲ್ಲ ಕೆಲವೊಬ್ರು. ಆದರೆ ಸರ್ವೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಯಾಕೆ ಮುಚ್ಚಿಟ್ರಿ ಇವರು? ಬೇಕು ಅಂತನ ಹಾಗಾದರೆ ಇದರ ಹಿಂದಿನ ಉದ್ದೇಶ ಏನಾಗಿರಬಹುದು? ಅಥವಾ ಜಾತಿ ಹೆಸರು ಹೇಳಿದ್ರು ಬಿಟ್ಟರು ನಮಗೇನಾಗಬೇಕಾಗಿಲ್ಲ ಅಂತ ಬಿಟ್ರ? ಅಥವಾ ಅಲ್ಲಿ ಈಗ ಮೇಲ್ಜಾತಿಯವರು ನಾವು ಏನು ಮಾಡಿದರೂ ಕೂಡ ಬದಲಾವಣೆಗಳಾಗಲ್ಲ ಇಲ್ಲಿ ಅಂತ ಕಾರಣಕ್ಕೋಸ್ಕರ ಆ ರೀತಿ ಆಗಿರ್ಬೋದಾ? ಅಥವಾ ಇಲ್ಲಿ ಹಿಂದುಳಿದ ಸಮುದಾಯಗಳಲ್ಲಿ ಇದು ಎಲ್ಲಾದರೂ ಜಾತಿ ಹೆಸರು ಹೇಳೋಕ್ಕೆ ಕೆಲವೊಬ್ಬರು ಮುಜುಗರವನ್ನು ಅನುಭವಿಸಿದ್ರ ಗೊತ್ತಿಲ್ಲ ನಮಗೆ ಅದರ ಬಗ್ಗೆ. ಆದರೆ ಅಂಕಿ ಸಂಖ್ಯೆಗಳ ಪ್ರಕಾರ ನಾವು ಹೇಳೋದಾದರೆ ಕೆಲವೊಬ್ಬರು ತಮ್ಮ ಜಾತಿ ಹೆಸರನ್ನು ಅಲ್ಲಿ ಹೇಳಿಲ್ಲ, ಕೆಲವೊಬ್ಬರು ಯಾವ ಜಾತಿ ಅಂತಲೇ ಗೊತ್ತಿಲ್ಲ, ಕೆಲವೊಬ್ಬರು ಜಾತಿಯನ್ನು ಗುರುತಿಸೋಕ್ಕಿನ್ನೂ ಕೂಡ ಸಾಧ್ಯ ಆಗಿಲ್ಲ.